ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು HalliHaidaAllInOneKannada channel. Friends, ನಮ್ಮ ಹಳ್ಳಿ ಹೈದ ಆಲ್ ಇನ್ ಒನ್ ಕನ್ನಡ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಅದು ಯಾವ ಏನಪ್ಪ ಅಂದರೆ, ಅಸ್ಸಾಂ ರೈಫಲಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಇಲ್ಲಿ ವಿವಿಧ ಹುದ್ದೆಗಳನ್ನು ಭರ್ತಿ ಮಾಡಲಾಗಿದೆ. ಇಲ್ಲಿ ಸುಮಾರು ನೂರ ಐವತ್ತೆರಡು ಖಾಲಿ ಹುದ್ದೆಗಳಿವೆ. ಇಲ್ಲಿ ಎಸ್ ಎಸ್ ಎಲ್ ಸಿ ಅಂದರೆ ಪಿ ಯು ಸಿ ಪಾಸ್ ಅಂತ ಅಭ್ಯರ್ಥಿಗಳು ಅಪ್ಲೈ ಮಾಡ್ಬೋದು. ಟೆಂತು ಟ್ವೆಲ್ತು ಪಾಸ್ ಆದ ಅಭ್ಯರ್ಥಿಗಳು ಅಪ್ಲೈ ಮಾಡ್ಬೋದಾಗಿದೆ. ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಕೂಡ ಅಪ್ಲೈ ಮಾಡ್ಬೋದಾಗಿದೆ. ಫ್ರೆಂಡ್ಸ್, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಹೊಸಬರು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ನಾವು ಯಾವುದೇ ಹೊಸ ವಿಡಿಯೋ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ಪಟ್ಟಂತ, ಓಕೆನಾ? ಓಕೆ ಫ್ರೆಂಡ್ಸ್, ವಿಷಯಕ್ಕೆ ಹೋಗೋಣ. ಇದು ಭಾರತ ಸರ್ಕಾರದ ಅಸ್ಸಾಂ ರೈಫಲ್ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ನೋಡ್ತಿರ್ಬೋದು, W W dot Assam Rifles dot G V dot in ಅಂತ ಇದೆ. ಫ್ರೆಂಡ್ಸ್, ಇದರಲ್ಲಿ ವಿವಿಧ ಹುದ್ದೆಗಳ ಅರ್ಜಿ ಕರೀತಾರೆ. ಯಾವ ಹುದ್ದೆಗಳು, ಎಷ್ಟು ಪೋಸ್ಟ್ ಖಾಲಿವೆ, ಆಮೇಲೆ ಅಪ್ಲೈ ಮಾಡೋ ರೀತಿ ಹೇಗಿದೆ ಅಂತ ಸಂಪೂರ್ಣ ಹೇಳ್ತೇನೆ. ಓಕೆ, ವಿಷಯಕ್ಕೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ Assam rifle Assam rifle recruitment ಎರಡು ಸಾವಿರದ ಇಪ್ಪತ್ತೆರಡು, ಅಪ್ಲೈ ಫಾರ್ ನೂರ ಐವತ್ತೆರಡು ಕ್ಲರ್ಕ್ ಆ್ಯಂಡ್ ಅದರ್ ವೇಕೆನ್ಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ನೂರ ಐವತ್ತೆರಡು ಇಲ್ಲಿ ಕ್ಲರ್ಕ್ ಮತ್ತು ಅದರ್ ವೇಕೆನ್ಸಿ ಖಾಲಿ ಇವೆ. ಫ್ರೆಂಡ್ಸ್, ಇಲ್ಲಿ ಯಾವ ಹುದ್ದೆಗಳು ಖಾಲಿ ಇವೆ ಅಂದರೆ Assam rifle rifles recruitment ಎರಡು ಸಾವಿರದ ಇಪ್ಪತ್ತೆರಡು, post Rifleman General Duty G D ಅಂತ. ಅದೇ ರೀತಿ Havildar Clerk and others vacancy ಬಂದ್ಬಿಟ್ಟು ನೂರ ಐವತ್ತೆರಡು ಹುದ್ದೆಗಳು ಖಾಲಿ ಎಂದು ಕೊಟ್ಟಿದ್ದಾರೆ. ಲಾಸ್ಟ್ ಇಯರ್ ಬಂದ್ಬಿಟ್ಟು ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತೆರಡಾಗಿದೆ. Download Assam Rifles application form ಅಂತ ಕೊಟ್ಟಿದ್ದಾರೆ. ಇದು ನೋಡೋಣ ಯಾವ ರೀತಿ ಇದೆ ಅಂತ. ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ ಇವಾಗ ಅವರ ನೂರ ಐವತ್ತೆರಡು ಮೇಲ್ ಮತ್ತು ಫಿಮೇಲ್ ಕ್ಯಾಂಡಿಡೇಟ್ಗಳನ್ನು apply for the post of rifleman ಅಂತ, general duty, Havildar Clerk, warrant officers officer radio mechanic, Havildar operator radio and line rifleman, armourer, rifleman, laboratory assistant and others ಅಂತ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಆಸಾಮ್ ರೈಫಲ್ಸ್ ಡೀಟೇಲ್ಸ್ ಆಗಿದೆ, ನೋಡೋಣ ಯಾವ ರೀತಿ ಇದೆ ಅಂತ. ಅಸ್ಸಾಂ ರೈಫಲ್ ರಿಕ್ವೈರ್ಮೆಂಟ್ ಎರಡು ಸಾವಿರ ಇಪ್ಪತ್ತೆರಡು ರ್ಯಾಲಿ ಅಂತ ಕೊಟ್ಟಿದ್ದಾರೆ. ಅಂದರೆ ಅಸ್ಸಾಂ ರೈಫಲ್ಸ್ ರಿಕ್ರೂಟ್ಮೆಂಟ್ ರ್ಯಾಲಿ ಕೊಟ್ಟಿದ್ದಾರೆ. ನೋಟಿಫಿಕೇಶನ್ ಮತ್ತು ಡೀಟೇಲ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಯಾವ ರೀತಿ ಅಂತ ನೋಡೋಣ ಇವಾಗ. ನೋಡಿ ಫ್ರೆಂಡ್ಸ್, ಇಲ್ಲಿ ಫೋ ಇದು ಆರ್ಗನೈಸೇಷನ್ ನೇಮ್ ಬಂದ್ಬಿಟ್ಟು ಆರ್ಗನೈಸೇಷನ್ ನೇಮ್ ಅಂತ ಕೊಟ್ಟಿದ್ದಾರೆ, Office of the Director General Assam Rifle ಅಂತ. ಅದೇ ಇಲ್ಲಿ ಕೆಳಗಡೆ ಜಾಬ್ ನೇಮ್ ಅಂತ ಕೊಟ್ಟಿದ್ದಾರೆ. ಯಾವ ಜಾಬ್ ಇದೆ ಅಂದರೆ ಇಲ್ಲಿ ರೈಫಲ್ ಮ್ಯಾನ್ ಜನರಲ್ ಡ್ಯೂಟಿ ಅಂತ ಇದೆ, ಹವಾಲ್ದಾರ್ ಕ್ಲರ್ಕ್ ಇದೆ, ವಾರೆಂಟ್ ಆಫೀಸರ್ಸ್ ರೇಡಿಯೋ ಮೆಕ್ಯಾನಿಕ್ ಅಂತಿದೆ, ಹವಾಲ್ದಾರ್ ಆಪರೇಟರ್ ರೇಡಿಯೋ ಅಂತಿದೆ, ಲೈನ್ ರೈಫಲ್ ಮ್ಯಾನ್ ಆರ್ಮೋರ್ ಅದರ್ಸ್ ಅಂತ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಟೋಟಲ್ ವೇಕೆನ್ಸಿ ಬಂದ್ಬಿಟ್ಟು ಟೋಟಲ್ ವೇಕೆನ್ಸಿ ಬಂದುಬಿಟ್ಟು ನೂರ ಐವತ್ತೆರಡು ಖಾಲಿ ಹುದ್ದೆಗಳಿವೆ. ಜಾಬ್ ಲೊಕೇಶನ್ ಬಂದುಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ, ಆಲ್ ಇಂಡಿಯಾ ಅಂತ ಇದೆ ಜಾಬ್ ಲೊಕೇಶನು. ಇನ್ನು ಇಲ್ಲಿ ಸ್ಯಾಲ್ರಿ ಯಾವ ರೀತಿ ಇದೆ ಅಂದರೆ ಅವರು ಆಫೀಸಲ್ಲಿ ಕಡೆ ಬಂದಂಥ ನೋಟಿಫಿಕೇಶನ್ ಕೊಟ್ಟಿದ್ದಾರೆ ಅಂತ ನೋಡ್ಕೊಂತ ಹೇಳಿದ್ದಾರೆ. ಆಮೇಲೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತೆರಡು ಇದೆ, ಲಾಸ್ಟ್ ಡೇಟ್ ಆಫ್ ಸರ್ವಿಸ್ ಅಪ್ಲಿಕೇಶನ್ ಅಂತ. ಇದು ಆಫೀಸಲ್ಲಿ ವೆಬ್ಸೈಟ್ ಬಂದುಬಿಟ್ಟು Assam Rifles G V dot in ಅಂತ ಇದೆ. ವಿಡಿಯೋ ಲಿಂಕಲ್ಲಿ ಕೂಡ ಹಾಕಿರ್ತೀನಿ ನಾನು, ಅಲ್ಲಿ ನೋಡ್ಕೋಬೋದು ನೀವು. ಫ್ರೆಂಡ್ಸ್, ಇಲ್ಲಿ ಅಸ್ಸಾಂ ರೈಫಲ್ಸ್ ನ್ಯೂ ವೇಕೆನ್ಸಿ ಅಂತ ಕೊಟ್ಟಿದ್ದಾರೆ. ಇದು ವೇಕೆನ್ಸಿ ಯಾವ ರೀತಿ ಇದೆ ಅಂದರೆ Assam Rifles new vacancy details ಕೊಟ್ಟಿದ್ದಾರೆ. ಇಲ್ಲಿ ನೇಮ್ ಆಫ್ ಪೋಸ್ಟ್ ಕೊಟ್ಟಿದ್ದಾರೆ, ನಂಬರ್ ಆಫ್ ವೇಕೆನ್ಸಿ ಕೊಟ್ಟಿದ್ದಾರೆ. ಅದೇ ಯಾವ ಹುದ್ದೆಯಲ್ಲಿ ಎಷ್ಟು ಪೋಸ್ಟ್ ಖಾಲಿ ಅಂತ ನೋಡೋಣ. ಫಸ್ಟ್ ನೋಡಿ ಬಂದುಬಿಟ್ಟು ರೈಫಲ್ ಮ್ಯಾನ್ ಜನರಲ್ ಡ್ಯೂಟಿಗೆ ಜಿ ಡಿಗೆ ತೊಂಬತ್ನಾಲ್ಕು ಪೋಸ್ಟ್ ಖಾಲಿವೆ. ಅದೇ ರೀತಿಯಲ್ಲಿ ಹವಾಲ್ದಾರ್ ಕ್ಲಾಸ್ ಪೋಸ್ಟ್ಗೆ ನಾಲ್ಕು ಹುದ್ದೆ ಖಾಲಿವೆ. ವಾರೆಂಟ್ ಆಫೀಸರ್ ರೇಡಿಯೋ ಮೆಕ್ಯಾನಿಕ್ಗೆ ನಾಲ್ಕು ಹುದ್ದೆ ಖಾಲಿವೆ. ಅದೇ ರೀತಿಯಲ್ಲಿ Havildar operator radio and line ಕೊಟ್ಟಿದ್ದಾರೆ. ಇಲ್ಲಿ ಮೂವತ್ತೇಳು ಹುದ್ದೆ ಖಾಲಿವೆ. ರೈಫಲ್ ಮ್ಯಾನ್ ಬಂದ್ಬಿಟ್ಟು ಆರ್ಮರಲ್ಲಿ ಎರಡು ಪೋಸ್ಟ್ ಖಾಲಿವೆ. ನೆಕ್ಸ್ಟ್ ಅದೇ ರೀತಿ ಕೆಳಗಡೆ ಬಂದರೆ ಇಲ್ಲಿ ರೈಫಲ್ ಮ್ಯಾನ್ ಲ್ಯಾಬೊರೇಟರಿ ಅಸಿಸ್ಟೆಂಟ್ ಬಂದ್ಬಿಟ್ಟು ಒಂದು ಹುದ್ದೆ ಖಾಲಿ ಇದೆ. ರೈಫಲ್ ಮ್ಯಾನ್ ನರ್ಸಿಂಗ್ ಅಸಿಸ್ಟೆಂಟ್ ಐದು ಪೋಸ್ಟ್ ಖಾಲಿ ಇವೆ. ಸಾರಿ ರೈಫಲ್ ಮ್ಯಾನ್ ವಾಷರ್ಮನ್ಗೆ ನಾಲ್ಕು ಪೋಸ್ಟ್ ಖಾಲಿವೆ. ರೈಫಲ್ ಮ್ಯಾನ್ ಎ ವೈ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಒಂದು ಪೋಸ್ಟ್ ಖಾಲಿ ಇದೆ. ಟೋಟಲ್ ವೇಕೆನ್ಸಿ ಬಂದ್ಬಿಟ್ಟು ನೂರ ಐವತ್ತೆರಡು ವೇಕೆನ್ಸಿ ಇವೆ. ಫ್ರೆಂಡ್ಸ್, ಇನ್ನು ಅಸ್ಸಾಂ ರೈಫಲ್ಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳಿಗೆ ಶೈಕ್ಷಣಿಕ ಅರ್ಹತೆ ಏನಿರಬೇಕಾದ್ರೆ ಅದು ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದ್ಬಿಟ್ಟು ಕೊಟ್ಟಿದ್ದಾರೆ. ಟೆಂತ್ ಪಾಸ್ ಇಂಟರ್ಮೀಡಿಯೇಟ್ ಅಂತ ಕೊಟ್ಟಿದ್ದಾರೆ. Twelfth sec standard pass or equivalent from the recognise board ಅಥವಾ ಯೂನಿವರ್ಸಿಟಿ ಕೊಟ್ಟಿದ್ದಾರೆ. ಎಸ್ ಎಲ್ ಸಿ ಪಾಸ್ ಆದರೂ ಅಪ್ಲೈ ಮಾಡ್ಬೋದು ಅಥವಾ ಪಿ ಯು ಸಿ ಪಾಸ್ ಆದರೂ ಅಪ್ಲೈ ಮಾಡ್ಬೋದಾಗಿದೆ, ಓಕೆನಾ ಫ್ರೆಂಡ್ಸ್. ಹಾಗೆ ಇಲ್ಲಿ ಏಜ್ ಲಿಮಿಟ್ ನೋಡಬೇಕಂದ್ರೆ age limit should be eighteen to twenty five ಕೊಟ್ಟಿದ್ದಾರೆ. ಹದಿನೆಂಟರಿಂದ ಇಪ್ಪತ್ತೈದು ವರ್ಷದವರು ಅಪ್ಲೈ ಮಾಡ್ಬೋದು. ಇನ್ನು ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇದೆ ನೋಡೋಣ. ನೋಡಿ ಫ್ರೆಂಡ್ಸ್, ಸೆಲೆಕ್ಷನ್ ಪ್ರೊಸೆಸ್ ಬಂದ್ಬಿಟ್ಟು ಮೊದಲನೇದಾಗಿ ಫಿಸಿಕಲ್ ಟೆಸ್ಟ್ ಇರುತ್ತೆ, physical efficiency test. Second one ಇರುತ್ತೆ ರಿಟನ್ ಟೆಸ್ಟ್ ಇರುತ್ತೆ. ಆಮೇಲೆ ಟ್ರೇಡ್ ಸ್ಕಿಲ್ ಟೆಸ್ಟು, ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನು, ಆಮೇಲೆ related medical examination D M E ಅಂತ ಕೊಟ್ಟಿದ್ದಾರೆ, and review medical examination D M E ಅಂತ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇದು ಅರ್ಜಿ ಸಲ್ಲಿಸುವುದು ಯಾವ ರೀತಿ ಇದೆ ಅಂದರೆ ಅಪ್ಲೈ ಮಾಡಿಕೊಟ್ಟಿದ್ದಾರೆ ಇಲ್ಲಿ. ಇದು ಯಾವ ರೀತಿ ಅಪ್ಲೈ ಮಾಡಬೇಕಂದ್ರೆ Assam rifle may collected offline ಕೂಡ ಇದೆ, ಥ್ರೂ ಇಮೇಲ್. ನೀವು ಅಪ್ಲೈ ಕೂಡ ಅರ್ಜಿ ಹಾಕ್ಬೋದು ಅಥವಾ ಇಮೇಲ್ ಮುಖಾಂತರ ಅಪ್ಲೈ ಮಾಡೋದು ಕೊಟ್ಟಿದ್ದಾರೆ. ನೀವು ಆನ್ಲೈನ್ ಮುಖಾಂತರ ಅಪ್ಲೈ ಮಾಡಬೇಕಂದ್ರೆ ಇಮೇಲ್ ಮುಖಾಂತರ ಇಲ್ಲಿ ಕೊಟ್ಟಿದ್ದಾರೆ ಅವರು R E C T B R T G R at the rate Gmail dot com ಕೊಟ್ಟಿದ್ದಾರೆ. ಇಮೇಲ್ಗೆ ನಿಮ್ಮ ಡಾಕ್ಯುಮೆಂಟ್ ಎಲ್ಲ ಸ್ಕ್ಯಾನ್ ಮಾಡಿ ಮೇಲ್ ಮಾಡಬೇಕಾಗತ್ತೆ. ಅದೇ ರೀತಿ ಆಫ್ಲೈನ್ ಮುಖಾಂತರ ಕಳಿಸ್ಬೇಕಂದ್ರೆ director direct directorate general Assam Rifles recruitment branch Laitkor Shilling Shilling Shillong ಅಂತ ಕೊಟ್ಟಿದ್ದಾರೆ. ಶಿಲ್ಲಾಂಗ್ ಮೇಘಾಲಯ ಕೊಟ್ಟಿದ್ದಾರೆ. Seven three sorry seven nine three zero zero ಈ ಪೋಸ್ಟ್ ಅಡ್ರೆಸ್ಗೆ ನೀವು ಅಪ್ಲೈ ಮುಖಾಂತರ ಅಪ್ಲೈ ಮಾಡ್ಬೋದಾಗಿದೆ, ಓಕೆನಾ. ಓಕೆ ಫ್ರೆಂಡ್ಸ್, ಇವಾಗ ಅಪ್ಲಿಕೇಶನ್ ಫಾರ್ಮ್ ಯಾವ ರೀತಿ ನೋಡೋಣ. ಅದು ಆಫೀಸಿಗೆ ಬಂದಂಥ ನೋಟಿಫಿಕೇಶನ್ ಯಾವ ರೀತಿ ಶಾರ್ಟಾಗಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಅಂತ. ಇಲ್ಲಿ ನೋಡ್ತಿರ್ಬೋದು ಅಸ್ಸಾಂ ರೈಫಲ್ ಅಂತ ಕೊಟ್ಟಿದ್ದಾರೆ.
Office of the Director General Assam Rifle Shillong seven nine three zero one zero ಕೊಟ್ಟಿದ್ದಾರೆ. ಇಲ್ಲಿ advertisement for the recruitment ಇದೆ through the combination ground appointment scheme in Assam Rifles ಕೊಟ್ಟಿದ್ದಾರೆ. ವೆಬ್ಸೈಟ್ ಕೂಡ ಕೊಟ್ಟಿದ್ದಾರೆ. Last date for the receipt of the application eligible ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ. ಲಾಸ್ಟ್ ಡೇಟ್ ಬಂದುಬಿಟ್ಟು ಹನ್ನೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡು ಆಗಿದೆ. ಫ್ರೆಂಡ್ಸ್, ಇಲ್ಲಿ ಆಗಲೇ ಹೇಳಿದ ರೀತಿ ಎಲ್ಲ ವೇಕೆನ್ಸಿ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ನೋಡ್ಕೋಬೋದು, ಒಂದ್ಸರಿ ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ ಇದನ್ನಿಲ್ಲ ಅಂತ. ಇಲ್ಲಿ ಮೇಲ್ ಫಿಮೇಲ್ ಎರಡು ಕೊಟ್ಟಿದ್ದಾರೆ. ರೈಫಲ್ಮ್ಯಾನ್ ಜನರಲ್ ಡ್ಯೂಟಿಗೆ ಮೇಲ್ ಫಿಮೇಲ್ ಇಬ್ಬರು ಅಪ್ಲೈ ಮಾಡುವುದಾಗಿದೆ. ಆಮೇಲೆ ಹವಾಲ್ದಾರ್ ಕ್ಲರ್ಕ್ ಇದು ಮೇಲ್ ಫಿಮೇಲ್ ಇದೆ. ಎಲ್ಲದಕ್ಕೂ ಮೇಲ್ ಫಿಮೇಲ್ ಅಪ್ಲೈ ಮಾಡುವುದು. ಸರಿಯಾಗಿ ಪೋಸ್ಟ್ ಚೆಕ್ ಮಾಡ್ಕೊಳ್ಳಿ. ನೋಡ್ಕೊಂಡು ಅಪ್ಲೈ ಟೋಟಲ್ ನೂರ ಐವತ್ತೆರಡು ಪೋಸ್ಟ್ ಖಾಲಿವೆ. ಆಗಲೇ ರೀತಿ ಎಲ್ಲ ನೇಮ್ ವೈಸು ಪೋಸ್ಟ್ ಕೂಡ ಕೊಟ್ಟಿದ್ದಾರೆ ಒಂದೊಂದಾಗಿ. ಇಲ್ಲಿ ಸರಿಯಾಗಿ ಚೆಕ್ ಮಾಡ್ಕೊಂಡು ನೋಡಿ ಯಾವಿದೆ ಅಂತ. ಫ್ರೆಂಡ್ಸ್, ಇಲ್ಲಿ ಕೂಡ ಕೊಟ್ಟಿದ್ದಾರೆ ಅವರು ಅಪ್ಲೈ ಯಾವ ರೀತಿ ಮಾಡ್ಬೇಕಂತ, how to apply ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಅಪ್ಲೈ ಆನ್ಲೈ ಸಾರಿ ಅಪ್ಲೈ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. Self attested copies education certificate, domicile certificate, caste certificate, domicile technical I T I certificate as applicable for the trade in according to the according according with qualify qualitative requirements ಕೊಟ್ಟಿದ್ದಾರೆ. ಒಂದ್ಸರಿ ಸರಿಯಾಗಿ ಮಾಡಿ. ಅದೇ ರೀತಿ Xerox copy, photo I D, Aadhaar card, PAN, voter I D, driving licence ಇರಬೇಕಂತ ಕೊಟ್ಟಿದ್ದಾರೆ. ನೀವು ಅರ್ಜಿ ಸಲ್ಲಿಸುವ ಅಡ್ರೆಸ್ಸು ಇದೇ ಕೂಡ ಇದೇ ಆಗಿದೆ. ಇನ್ನು ವಿಡಿಯೋ ಲಿಂಕಲ್ಲಿ ಕೂಡ ಹಾಕಿರ್ತೀನಿ. Directorate General Assam Rifles Recruitment Branch, Laitkor, Shillong ಅಂತ ಕೊಟ್ಟಿದ್ದಾರೆ. ಶಿಲಾಂಗ್ ಅಂತ, ಮೇಘಾಲಯ. ಇದನ್ನು ಒಂದ್ಸರಿ ಬೇಕಾದ್ರೆ ಒಂದು ಪೆನ್ನು ಬೇಕಾ ಬುಕ್ ತಂದು ಒಂದು ಹಾಳೆಯಲ್ಲಿ ಇದು ಬರೆದಿಟ್ಕೊಳ್ಳಿ. ಅಪ್ಲೈ ಮಾಡೋದಕ್ಕೆ ಫೋನ್ ಇದ್ರೆ ಬೇಕಾದ್ರೆ ಸ್ಕ್ರೀನ್ಶಾಟ್ ಹೊಡಿಟ್ಕೊಳ್ಳಿ ಅಂತ ಕಾಪಿ ಗೊತ್ತಾಗುತ್ತೆ. ಫ್ರೆಂಡ್ಸ್ ಫ್ರೆಂಡ್ಸ್ ಇಂದ ಪಿ ಡಿ ಎಫ್ ಫೈಲ್ ನಮ್ಮ ವಿಡಿಯೋಗಳ ಲಿಂಕಲ್ಲಿ ಹಾಕಿರ್ತೀನಿ. ಇದು ಒಂದ್ಸರಿ ಹೋಗಿ ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ. ಎಲ್ಲವನ್ನು ಸರಿಯಾಗಿ ಓದ್ಕೊಳ್ಳಿ. ಸುಮಾರು ಹದಿನಾಲ್ಕು ಪೇಜ್ ಇದೆ ಇದು. ಓದ್ಕೊಂಡು ಅಪ್ಲೈ ಮಾಡಿ, ಓಕೆನಾ ಫ್ರೆಂಡ್ಸ್? ಓಕೆ ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.